ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಸಂಪೂರ್ಣ ಚಂದ್ರಗ್ರಹಣ ಮತ್ತು ಕೇತುಗ್ರಸ್ತ ಚಂದ್ರಗ್ರಹಣ ಇದೆ. ಇದು ವರ್ಷದ ಮೊದಲ ಚಂದ್ರಗ್ರಹಣವಾಗಿದೆ. ಈ ಚಂದ್ರಗ್ರಹಣದ ದಿನದಿಂದ ಹನ್ನೆರಡು ರಾಶಿಗಳಲ್ಲಿ ಏಳು ರಾಶಿಯ ಜನರು ಜೀವನದಲ್ಲಿ ಸಿರಿವಂತರಾಗುತ್ತಾರೆ. ಈ ಚಂದ್ರಗ್ರಹಣದ ನಂತರ ಕೇವಲ ಧನ ಸಂಪತ್ತಿನ ಮಳೆಯೇ ಸುರಿಯುವುದಲ್ಲದೆ ಈ ರಾಶಿಯಲ್ಲಿರುವಂತಹ ಜನರ ಅದೃಷ್ಟವು ಆಕಾಶದೆತ್ತರಕ್ಕೆ ಏರುವುದು. ಕೋರ್ಟ್ ಕಚೇರಿಗಳಲ್ಲಿ ಈ ರಾಶಿಯವರಿಗೆ ಇರುವಂತಹ ಕಷ್ಟಗಳು ದೂರವಾಗಿ ಜಯಭೇರಿಯ ಗೆಲುವು ಸಿಗುತ್ತದೆ. ಹಾಗಾಗಿ ಸ್ನೇಹಿತರೆ, ಮಾರ್ಚ್ ಹದಿನಾಲ್ಕು ಶುಕ್ರವಾರದ ದಿನ ಚಂದ್ರಗ್ರಹಣ ಹಿಡಿಯುತ್ತದಂತೆ. ಹನ್ನೆರಡು ರಾಶಿಯ ಜನರಿಗೆ ಏಳು ರಾಶಿ ಚಕ್ರದ ಜನರಿಗೆ ಅದೃಷ್ಟವು ಸಂಪೂರ್ಣವಾಗಿ ಬದಲಾಗುತ್ತದೆ. ಈ ರಾಶಿಯ ಚಕ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಹಣ ಸಂಪತ್ತಿನಿಂದ ಆವರಿಸಿಕೊಳ್ಳುತ್ತಾರೆ. ಹಾಗಾದರೆ ಆ ಏಳು ರಾಶಿಗಳು ಯಾವುವು, ಯಾರ ಜೀವನದಲ್ಲಿ ಯಾವೆಲ್ಲ ರೀತಿಯ ಲಾಭ ದೊರೆಯುತ್ತದೆ, ಈ ಚಂದ್ರಗ್ರಹಣದಿಂದ ಹೇಗೆ ಬದಲಾಗುತ್ತದೆ ಇವರ ಜೀವನ ಎಂದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮಾರ್ಚ್ ಹದಿನಾಲ್ಕು ಶುಕ್ರವಾರದ ದಿನದಿಂದ ಹಿಡಿಯುವಂತಹ ಚಂದ್ರಗ್ರಹಣ ಭಾರತ ದೇಶದಲ್ಲಿ ಯಾವಾಗ ಶುರುವಾಗುತ್ತದೆ ಮತ್ತು ಇದರ ಮುಕ್ತಾಯ ಯಾವಾಗ ಯಾವಾಗ ಇದೆ, ಯಾವ ರೀತಿ ತಪ್ಪನ್ನು ಚಂದ್ರಗ್ರಹಣದ ಸಮಯದಲ್ಲಿ ನೀವು ಮರೆತರೂ ಸಹ ಈ ತಪ್ಪುಗಳನ್ನು ಮಾಡಬಾರದು, ಇಲ್ಲಿ ಯಾವ ರೀತಿ ಉಪಾಯವನ್ನು ಚಂದ್ರಗ್ರಹಣದ ದಿನ ಮಾಡಬಹುದು, ಚಂದ್ರಗ್ರಹಣದ ಸೂತಕದ ಕಾಲ ಎಷ್ಟು ಸಮಯದವರೆಗೆ ಇರುತ್ತದೆ ಎಂದು ಜ್ಯೋತಿಷ ಶಾಸ್ತ್ರದ ಅನುಗುಣವಾಗಿ ಈ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ ಸ್ನೇಹಿತರೆ. ಚಂದ್ರಗ್ರಹಣವು ವರ್ಷದ ಮೊದಲನೇ ಚಂದ್ರಗ್ರಹಣ ಆಗಿದೆ. ಇನ್ನೇನು ಸಾಧಾರಣವಾದ ಗ್ರಹಣವಲ್ಲ, ಬದಲಿಗೆ ದೊಡ್ಡದಾದ ಮಹಾ ಚಂದ್ರಗ್ರಹಣವಾಗಿದೆ. ಈ ಸಮಯದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಒಂದು ವೇಳೆ ಈ ಸಮಯದಲ್ಲಿ ನಮ್ಮ ವೇದ ಪುರಾಣಗಳಲ್ಲಿ ತಿಳಿಸಿದ ಉಪಾಯವನ್ನು ಮಾಡಿದರೆ, ಕೇವಲ ಇಷ್ಟು ಮಾಡಿದರೆ ಸಹ ನೀವು ನಿಮ್ಮ ಜೀವನದಲ್ಲಿ ಸರ್ವಕೋಟಿ ವಿಧವಾದ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದಾಗಿದೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಕೇವಲ ನಿಮಗೋಸ್ಕರ ಅಷ್ಟೇ ಅಲ್ಲದೆ ಬದಲಿಗೆ ನಿಮ್ಮ ಇಡೀ ಕುಟುಂಬದ ಒಳಿತಿಗಾಗಿ ನೋಡುವುದು ಮತ್ತು ಪಾಲಿಸುವುದು ಉತ್ತಮವಾಗಿರುತ್ತದೆ. ಈ ವರ್ಷದ ಮೊದಲನೆಯ ಕೆಂಪು ಚಂದ್ರಗ್ರಹಣ ಮಾರ್ಚ್ ಹದಿನಾಲ್ಕು ಶುಕ್ರವಾರದ ದಿನ ಹಿಡಿಯುತ್ತದೆ. ನಮ್ಮ ಪೌರಾಣಿಕ ಕಥೆಗಳ ಪ್ರಕಾರ ಯಾವಾಗ ರಾಹು, ಕೇತು ಮತ್ತು ಚಂದ್ರ ಅಥವಾ ಸೂರ್ಯನನ್ನ ಆವರಿಸಿಕೊಳ್ಳುತ್ತಾರೋ ಬರುತ್ತಾರೋ ಅದೇ ಆಗ ಚಂದ್ರಗ್ರಹಣ ಎಂದು ಹೇಳಲಾಗುತ್ತದೆ. ಅದೇ ರೀತಿ ವಿಜ್ಞಾನದ ಅನುಸಾರವಾಗಿಯೂ ಕೂಡ ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿಯು ಅಡ್ಡ ಬರುತ್ತದೆಯೋ ಅಲ್ಲಿ ಚಂದ್ರಗ್ರಹಣ ಹಿಡಿಯುತ್ತದೆ. ಗ್ರಹಣ ಕಾಲ ಹಿಡಿಯುವ ಮುನ್ನ ಸೂತಕ ಕಾಲವು ಆರಂಭವಾಗುತ್ತದೆ. ಈ ಒಂದು ಸಮಯದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಮಾಡುವಂತಿಲ್ಲ. ಮಾರ್ಚ್ ರಂದು ಕೇತುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ, ಕ್ರೋಧಿ ನಾಮ ಸಂವತ್ಸರ, ಫಾಲ್ಗುಣ ಮಾಸ, ಶಿಶಿರ ಋತು, ಉತ್ತರಾಯಣ ಶುಕ್ಲ ಪಕ್ಷದಲ್ಲಿ ಶುಕ್ರವಾರ ಹೋಳಿ ಹುಣ್ಣಿಮೆ. ಈ ಒಂದು ದಿನ ಬೆಳಗ್ಗೆ ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಒಟ್ಟಾರೆಯಾಗಿ ಈ ಚಂದ್ರಗ್ರಹಣವು ಮೂರು ಗಂಟೆ ಮೂವತ್ತೆಂಟು ನಿಮಿಷಗಳ ಕಾಲ ಇರುತ್ತದೆ. ಈ ಚಂದ್ರಗ್ರಹಣವು ಅಮೆರಿಕ, ಪಶ್ಚಿಮ ಯುರೋಪ್ ಪಶ್ಚಿಮ, ಆಫ್ರಿಕಾ ಪಶ್ಚಿಮ ಮತ್ತು ದಕ್ಷಿಣ ಮತ್ತು ಉತ್ತರ ಅಟ್ಲಾಂಟಿಕ್ ಮಹಾಸಾಗರದಂತಹ ಭಾಗಗಳಲ್ಲಿ ಸಂಪೂರ್ಣ ಗ್ರಹಣ ಗೋಚರಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಭಾರತದಲ್ಲಿ ಬೆಳಗ್ಗೆ ಚಂದ್ರಗ್ರಹಣ ಹಿಡಿಯುವ ಕಾರಣ ಇಲ್ಲಿ ಚಂದ್ರನು ಅಸ್ತನಾಗಿ ಕಾಣಿಸುತ್ತಾನೆ. ಹಾಗಾಗಿ ಇದು ಕಾಣುವುದಿಲ್ಲ ಮತ್ತು ಇದರ ಸೂತಕಕ್ಕೆ ಮಾನ್ಯತೆ ಇರುವುದಿಲ್ಲ. ಹಾಗಾಗಿ ಈ ಚಂದ್ರಗ್ರಹಣದಿಂದ ಭಾರತಕ್ಕೆ ಯಾವುದೇ ರೀತಿಯ ದುಷ್ಟ ಪರಿಣಾಮಗಳು ಆಗುವುದಿಲ್ಲ. ಆದರೆ ಯಾವಾಗ ಚಂದ್ರಗ್ರಹಣ ಹಿಡಿಯುತ್ತದೆಯೋ ಆಗ ಚಂದ್ರನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ಆ ಸಮಯದಲ್ಲಿ ಆ ಕಾರಣದಿಂದಾಗಿ ಪ್ರತ್ಯಕ್ಷವಾಗಿಯೂ ಅಥವಾ ಪರೋಕ್ಷವಾಗಿಯೂ ಎಲ್ಲ ರಾಶಿ ಚಕ್ರದ ಮೇಲೆ ಇದರ ಪ್ರಭಾವ ಬೀರುತ್ತದೆ. ಮಾರ್ಚ್ ಹದಿನಾಲ್ಕರಂದು ಚಂದ್ರಗ್ರಹಣ ಹಿಡಿಯುವುದರಿಂದ ಇಂತಹ ಸಮಯದಲ್ಲಿ ಎಲ್ಲ ರಾಶಿಯಲ್ಲಿ ಎಲ್ಲ ನವಗ್ರಹಗಳು ಕೂಡ ತನ್ನ ಸ್ಥಿತಿಯನ್ನು ಬದಲಾಯಿಸುತ್ತವೆ. ಇದಾದ ನಂತರ ಹನ್ನೆರಡು ರಾಶಿಯವರ ಮೇಲೆ ಇದರ ಪ್ರಭಾವವು ಬೀರುತ್ತದೆ. ಆದರೆ ಹನ್ನೆರಡು ರಾಶಿಗಳಲ್ಲಿ ಏಳು ರಾಶಿಯ ಜನರ ಜೀವನದಲ್ಲಿ ಅನೇಕ ರೀತಿಯ ಚಮತ್ಕಾರಗಳು ನಡೆಯುತ್ತದೆ, ಸಕಾರಾತ್ಮಕವಾದ ಬದಲಾವಣೆಗಳನ್ನು ತರುತ್ತದೆ. ಈ ಏಳು ರಾಶಿಯ ಜನರಿಗೆ ಅದೃಷ್ಟದ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ.
ಹೌದು.
ಅದು ಮೊದಲನೆಯ ಅದೃಷ್ಟ ಹಾಗೂ ಭಾಗ್ಯಶಾಲಿ ರಾಶಿ ಅಂದರೆ ಮೇಷರಾಶಿ. ಈ ರಾಶಿಗೆ ಚಂದ್ರಗ್ರಹಣದ ಪ್ರಭಾವ ತುಂಬ ಪ್ರಭಾವಿಸುತ್ತದೆ. ನಿಮ್ಮ ಜೀವನದಲ್ಲಿ ಭಾಗ್ಯದ ಬಾಗಿಲು ತೆರೆಯಲಿದೆ. ಉತ್ಸಾಹದಿಂದ ನಿಮ್ಮ ಕೆಲಸ ಕಾರ್ಯಗಳ ಸಂಪೂರ್ಣಗೊಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಗ್ರಹಗಳ ಸಂಚಾರವು ನಿಮಗೆ ಸಾಥ್ ಕೊಡುತ್ತದೆ. ಅಂದುಕೊಂಡಿರುವುದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭಗಳು ಆಗುತ್ತದೆ, ಧನ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಕೆಲಸ ಕಾರ್ಯಗಳು ಸುಲಭ ರೀತಿಯಲ್ಲಿ ಸಾಗುತ್ತವೆ. ಇಲ್ಲಿಯವರೆಗೂ ಯಾವುದೇ ರೀತಿಯ ಅದೃಷ್ಟದ ದಾರಿಗಳು ನಿಮಗೆ ಸಿಗದೇ ಇದ್ದರೆ ಇನ್ನು ಮುಂದೆ ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಉತ್ತಮವಾದ ಜೀವನ ರೂಪುಗೊಳ್ಳುತ್ತದೆ. ನಿಮ್ಮದೇ ಹಾಗಾಗಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದರೂ ಯಶಸ್ಸನ್ನು ಕಾಣುತ್ತೀರಾ. ಮೇಷರಾಶಿ ಜನರು ಇಲ್ಲಿಯವರೆಗೂ ಅನುಭವಿಸಿದಂತಹ ದೌರ್ಭಾಗ್ಯದಿಂದ ಚಿಂತೆಯಲ್ಲಿ ಕಾಲ ಕಳೆಯುತ್ತಿದ್ದರೆ ಈ ಚಂದ್ರಗ್ರಹಣದಿಂದ ಲಕ್ಷ್ಮೀ ಯೋಗವು ಪ್ರಾಪ್ತಿಯಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ, ಸ್ಥಾನಮಾನ ಹೆಚ್ಚಿಗೆ ಆಗುತ್ತದೆ. ಜೀವನದಲ್ಲಿ ಸಿಗುವ ಅದೃಷ್ಟದ ದಾರಿಗಳು ಸುಖ ಶಾಂತಿಯಿಂದ ಜೀವನ ನಡೆಸುತ್ತೀರಾ. ಮತ್ತು ಒಂದು ವೇಳೆ ನಿಮ್ಮ ರಾಶಿ ವೃಷಭ ರಾಶಿಯಾಗಿದ್ದರೆ ಚಂದ್ರಗ್ರಹಣದ ನಂತರ ಉತ್ತಮವಾದ ಜೀವನ ಸಿಗುತ್ತದೆ. ಏಕೆಂದರೆ ಗ್ರಹಗಳ ಬದಲಾವಣೆಯಿಂದ ನಿಮಗೆ ಅದೃಷ್ಟವಾದ ಆಕಸ್ಮಿಕ ಧನಲಾಭದ ಜೊತೆಗೆ ಸಮಯವನ್ನು ಉತ್ತಮ ರೀತಿಯಲ್ಲಿ ಕಂಡುಕೊಳ್ಳುತ್ತೀರಾ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚುತ್ತದೆ. ಒಂದು ವೇಳೆ ಯಾವುದೇ ಕೆಲಸ ಅಥವಾ ಜೀವನದಲ್ಲಿ ಸ್ಪರ್ಧೆ ಅಂತ ಬಂದರೆ ನೀವು ಎದೆಗುಂದದೆ ಮುನ್ನುಗ್ಗಿ, ಎಲ್ಲದರಲ್ಲೂ ನಿಮಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನೀವು ಯಾವುದೇ ಒಂದು ರೀತಿಯಲ್ಲೂ ಹೇಳಿದ ವೇದವಾಕ್ಯವಾಗಲಿ ಮತ್ತು ನಿಮ್ಮ ಮನಸ್ಸಿನ ಆಸೆಗಳು ಈಡೇರುವಂತಹ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಶಿವನ ಆಶೀರ್ವಾದವು ನಿಮ್ಮ ರಾಶಿಯ ಮೇಲೆ ಬೀಳಲಿದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ಕರಗಿ ಹೋಗುತ್ತದೆ. ಅಷ್ಟೇ ಅಲ್ಲದೆ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಇನ್ನು ಅದೃಷ್ಟದ ಸಮಯ.
ನಿಮ್ಮ ರಾಶಿ ಸಿಂಹ ಆಗಿದ್ದರೆ ಈ ಸಿಂಹ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಅದೃಷ್ಟವಂತರು, ಯಾವುದೇ ರೀತಿ ಅನುಮಾನ ಬೇಡ. ತಾಯಿ ಲಕ್ಷ್ಮೀ ದೇವಿಯ ಕೃಪೆಯಿಂದ ನಿಮಗೆ ಒಳ್ಳೆಯ ದಿನಗಳು ಆರಂಭವಾಗುತ್ತದೆ. ನೀವು ಅಂದುಕೊಂಡ ಹಾಗೆ ಆಕಸ್ಮಿಕ ಧನಲಾಭವಾಗುತ್ತದೆ. ಯಾವುದೇ ಕೆಲಸದಲ್ಲಿ ಯಶಸ್ಸಿನ ಜೊತೆ ಉತ್ತಮ ಲಾಭವನ್ನು ಕಾಣುತ್ತೀರಾ. ಈ ಕೇತುಗ್ರಸ್ತ ಚಂದ್ರಗ್ರಹಣದಿಂದ ನಿಮ್ಮ ಜೀವನಕ್ಕೆ ಬದಲಾಗುತ್ತದೆ. ನವಗ್ರಹಗಳ ಬದಲಾವಣೆಯು ನಿಮಗೆ ತುಂಬ ಚಮತ್ಕಾರಿ ಲಾಭವನ್ನು ತಂದುಕೊಡುತ್ತದೆ. ಇದರಿಂದ ನಿಮ್ಮ ಮನೆ, ವಾಹನ, ಚಿನ್ನ ಖರೀದಿಸುವ ಯೋಗ ಒಲಿದು ಬರುತ್ತದೆ. ನಿಮ್ಮ ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡೆತಡೆಗಳು ಇದ್ದಲ್ಲಿ ಸಮಯಕ್ಕೆ ಸರಿಯಾಗಿ ಮುಗಿಸುವ ಭಾಗ್ಯವು ಬರುತ್ತದೆ. ಒಟ್ಟಿನಲ್ಲಿ ಈ ಚಂದ್ರಗ್ರಹಣದಿಂದ ನಿಮ್ಮ ರಾಶಿಯ ಜನರಿಗೆ ಅದೃಷ್ಟವೋ ಅದೃಷ್ಟ, ಉತ್ತಮ ಜೀವನ ಸಿಗುತ್ತದೆ. ಒಂದು ವೇಳೆ ನಿಮ್ಮ ರಾಶಿ ಕನ್ಯಾ ಆಗಿದ್ದರೆ ಕೋರ್ಟ್ ಕಚೇರಿಗಳಲ್ಲಿ ನಡೆಯುವಂತಹ ವಿಷಯಗಳಲ್ಲಿ ನೀವು ಗೆಲುವನ್ನು ಸಾಧಿಸುತ್ತೀರಾ. ನಿಮಗೆ ರಾಜ್ಯ ನೈತಿಕ ಲಾಭದ ಅರಿವು ಆಗುತ್ತದೆ. ಸಮಯವು ಉತ್ತಮವಾಗಿರುವುದರಿಂದ ನಿರುದ್ಯೋಗಿಗಳಿಗೆ ಒಳ್ಳೆಯ ನೌಕರಿ ಸಿಗುತ್ತದೆ. ನಿರುದ್ಯೋಗಿಗಳಿಗೆ ಶುಭ ವಾರ್ತೆ ಕೇಳಿಬರುತ್ತದೆ. ಸಂತಾನ ಆಗದೇ ಇರುವಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯದಲ್ಲಿ ಸಂತಾನ ಪ್ರಾಪ್ತಿ ಸಿಗುತ್ತದೆ. ವ್ಯಾಪಾರದಲ್ಲಿ ಬರಬೇಕಾದ ಹಣವು ನಿಮಗೆ ಬರುತ್ತದೆ. ಒಂದು ವೇಳೆ ನೀವು ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ, ಅಂದುಕೊಂಡಿದ್ದರೆ ಉತ್ತಮವಾದ ಫಲಿತಾಂಶವನ್ನು ಕಾಣುತ್ತೀರಾ. ನೀವು ಹಲವಾರು ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ಹಲವಾರು ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರಗೊಳ್ಳುತ್ತದೆ. ಈ ಚಂದ್ರಗ್ರಹಣದಿಂದಾಗಿ ಕನ್ಯಾ ರಾಶಿಯಲ್ಲಿರುವಂತಹ ಜನರು ಲಾಭ ಹಾಗೂ ಅದೃಷ್ಟವನ್ನು ಒಟ್ಟಿಗೆ ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಜೀವನದಲ್ಲಿ ಏಳಿಗೆಯನ್ನು ಕಾಣುತ್ತಾರೆ. ಮತ್ತು ನೀವೇನಾದರೂ ಧನಸ್ಸು ರಾಶಿಯ ಜನರಾಗಿದ್ದರೆ ಈ ಚಂದ್ರಗ್ರಹಣವು ನಿಮ್ಮ ರಾಶಿ ಚಕ್ರದಲ್ಲಿ ಉತ್ತಮ ಬದಲಾವಣೆಗಳನ್ನು ತರುತ್ತದೆ. ನೀವೇನಾದರೂ ಒಳ್ಳೆಯ ದಿನದಲ್ಲಿ ಉದ್ಯೋಗ ಮಾಡಬೇಕು ಅಂದರೆ ನೀವು ಅಂದುಕೊಂಡ ಉದ್ಯೋಗ ಉತ್ತಮ ರೀತಿಯಲ್ಲಿ ಸಾಗುತ್ತದೆ. ಎಲ್ಲ ರೀತಿಯ ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸಣ್ಣ ಪುಟ್ಟ ಸಮಸ್ಯೆಗಳು ನಿಮಗೆ ತೊಂದರೆಗಳು ಮಾಡುತ್ತಿದ್ದರೆ ಅದರಿಂದ ಮುಕ್ತಿ ಸಿಗುತ್ತದೆ. ಇಲ್ಲಿಯವರೆಗೂ ನಿಮಗೆ ಯಾವುದೇ ರೀತಿಯ ಅಭಿವೃದ್ಧಿಯನ್ನು ಕಾಣದೇ ಇರುವಂತಹ ಪರಿಸ್ಥಿತಿ ಇದ್ದರೆ ಚಂದ್ರಗ್ರಹಣದ ನಂತರದ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ನೀವು ಉತ್ತಮವಾದ ಹಣ, ಸಂಪತ್ತು, ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೀರಾ. ಎಲ್ಲ ಸಮಸ್ಯೆಗಳಿಗೂ ಗುಡ್ ಬೈ ಹೇಳುವ ಸಮಯ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಧನಸ್ಸು ರಾಶಿಗೆ ಭಾಗ್ಯದ ಬೆಳಕು ಬರುತ್ತದೆ. ವೇಳೆ ನೀವು ಕುಂಭ ರಾಶಿಯವರಾಗಿದ್ದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ನಿಮಗೆ ಬೆಂಬಲ ಸಿಗುತ್ತದೆ. ನೀವೇನಾದರೂ ಯೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನು ಮಾಡಿ ಯಾವುದೇ ಕೆಲಸ ಮಾಡಿ ಕಾರ್ಯಗಳಿಗೆ ಕೈ ಹಾಕಿದರೆ ನಿಮಗೆ ತಾಯಿ ಲಕ್ಷ್ಮೀ ದೇವಿಯ ಕೃಪೆಯಿಂದ ರಾಜಯೋಗದಂತಹ ಅದೃಷ್ಟ ಜೀವನವು ನಿಮಗೆ ಸಿಗುತ್ತದೆ ಎಂದು ಹೇಳಬಹುದು. ನಿಮ್ಮ ನಿರ್ಧಾರಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತವೆ. ಆಕಸ್ಮಿಕವಾಗಿ ಹಣದ ಹೊಳೆ ಹರಿಯುತ್ತದೆ. ಇನ್ನು ಮುಂದೆ ಸೋಲೇ ಇಲ್ಲ, ಎಲ್ಲದರಲ್ಲೂ ಜಯ ನಿಮ್ಮ ಪಾಲಾಗುತ್ತದೆ. ಸಿರಿ ಸಂಪತ್ತು ಹಣದಲ್ಲಿ ಹೆಚ್ಚಳವನ್ನು ಕಾಣುತ್ತೀರಾ. ಚಂದ್ರಗ್ರಹಣದಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಗ್ರಹಗಳ ಸಂಚಾರದಿಂದ ನಿಮ್ಮ ಜೀವನ ಆಕಾಶದೆತ್ತರಕ್ಕೆ ಬೆಳೆಯುತ್ತದೆ. ನಿಮ್ಮ ಒಳ್ಳೆಯ ಗುಣಕ್ಕೆ ಸಮ ಸಮಾಜದಲ್ಲಿ ನಿಮಗೆ ಬೆಂಬಲ ನೀಡುವ ಜೊತೆಗೆ ಗೌರವವನ್ನು ನೀಡುತ್ತಾರೆ. ಇದು ನಿಮಗೆ ಅದೃಷ್ಟದ ಸಮಯ ಅಂದರೆ ತಪ್ಪಾಗುವುದಿಲ್ಲ. ನೋಡಿದರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಉಪಯುಕ್ತ ಅಂತ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.